ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ಬೋದು ನಾನಿವತ್ತು ಯಾವ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಸೊ ಇವತ್ತು ನಾನು ನನ್ನ fridge ನ ಯಾವ ಥರ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ತುಂಬ ರಿಕ್ವೆಸ್ಟೆಡ್ ವಿಡಿಯೋ, ಅದಕ್ಕೋಸ್ಕರ ಇವತ್ತು ನಾನು ಶೂಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ fridge ನಾನು ಆ್ಯಕ್ಚುಲಿ ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದೆ. ನಾನು ತೊಗೊಂಡಾಗ ಇದು ಆಫರ್ನಲ್ಲಿತ್ತು. ಸೊ ನಾನು twenty five thousand rupees pay ಮಾಡಿ ಇದನ್ನು ತೊಗೊಂಡಿದ್ದೀನಿ. ಇದು ಟೂ ಸಿಕ್ಸ್ಟಿ ಲೀಟರ್ಸ್, ಆರಾಮಾಗಿ ಫೋರ್ ಫೈವ್ ಮೆಂಬರ್ಸ್ ಇರೋವಂಥ ಫ್ಯಾಮ್ಲಿಗೆ ಇದು ಸೂಟ್ ಆಗುತ್ತೆ. ಸೊ ನಾನು ಕೂಡ ಅದೇ ರೀಸನ್ಗೆ ಇದನ್ನು ಪರ್ಚೇಸ್ ಮಾಡಿದೆ. ಇದರಲ್ಲಿ ಇನ್ನೂ ಬೇರೆ ಬೇರೆ ಕಲರ್ಸ್ ಇತ್ತು, ಒಂಥರ ಸಿಲ್ವರಿಶ್ ಗ್ರೇ ಕಲರ್ ಇದೆ. ನನಗೆ ಇದು ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ಈ ಕಲರ್ನ ಪರ್ಚೇಸ್ ಮಾಡಿದೆ. ವಿತೌಟ್ ಎನಿ ಡಿಲೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೀವು ನೋಡ್ಬೋದು ನನ್ನ fridge ನ ಒಳಗಡೆಯ ಲುಕ್ ಹೇಗಿದೆ ಅಂತ. fridge ನ ಮೇಲೆ ಈ ಬಾಸ್ಕೆಟ್ ನೋಡ್ತಾ ಇದ್ದೀರಲ್ವಾ, ಇದು ನನ್ನ ಫ್ರೂಟ್ ಬಾಸ್ಕೆಟ್. ಸೊ ನಾನು ಫ್ರೂಟ್ಸನ್ನೆಲ್ಲ ಇಲ್ಲೇ ಇಡ್ತೀನಿ. ನಮ್ಮ ಮಾವ ಅವ್ರಿಗೆ ಡೈಲಿ ನಾವು ಫ್ರೂಟ್ ಜ್ಯೂಸ್ ಮಾಡಿ ಕೊಡಬೇಕಾಗತ್ತೆ, ಸೊ ಕೋಲ್ಡ್ ಕೊಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಇಲ್ಲಿ ನೀವು ನೋಡ್ಬೋದು ಮ್ಯಾಗ್ನೆಟ್ಸ್. ನನಗೆ ಗಣೇಶ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಫಸ್ಟ್ ಮ್ಯಾಗ್ನೆಟನ್ನು ಗಣೇಶದೇ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನನಗೆ ಇಷ್ಟ ಆಗಿರುವಂಥ ಫ್ರೆಂಡ್ಸ್ ಟಿ ವಿ ಶೋದು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇದು ಜನರಲ್ ಮೆಸೇಜ್ ಇರೋವಂಥದ್ದು, ಅದಕ್ಕೆ ಇದನ್ನು ಹಾಕಿದ್ದೀನಿ. ಇದು ನನ್ನ ಫ್ರೀಝರ್. ನಾರ್ಮಲಿ ನಾನು ಫ್ರೀಝರ್ನಲ್ಲಿ ಏನೂ ಹೆಚ್ಚಾಗಿ ಇಡೋದಕ್ಕೆ ಹೋಗೋದೇ ಇಲ್ಲ, because ನಮ್ಮನೇಲಿ ಫ್ರೋಝನ್ ಫುಡ್ ಎಲ್ಲ ಜಾಸ್ತಿ ಇಷ್ಟಪಡಲ್ಲ, ಅದಕ್ಕೋಸ್ಕರ ನಾನೇನು ತರೋದೇ ಇಲ್ಲ. ಇಲ್ಲಿ ಮೇಲೆ ಐಸ್ ಟ್ರೇ ಇದೆ, ಅದನ್ನು ತಿರುಗಿಸಿದ್ರೆ ಕೆಳಗಡೆ ಐಸ್ ಕ್ಯೂಬ್ಸ್ ಬೀಳುತ್ತೆ. ಸೊ ಈ ಕಡೆ ಐಸ್ ಕ್ರೀಮ್ ಟ್ರೇ ಇದೆ, ಯಾವಾಗಲಾದ್ರೂ ಐಸ್ ಕ್ರೀಮ್ ತಂದಾಗ ಅಲ್ಲಿ ಇಡ್ತೀನಿ. ಆ್ಯಂಡ್ ಇಲ್ಲಿ ಸೆಟ್ಟಿಂಗ್ಸ್ನ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಏನಪ್ಪ ಅಂದರೆ ಫ್ರೀಝರ್ನಲ್ಲಿ ಮತ್ತು ವೆಜಿಟೇಬಲ್ಸ್ ಕಂಪಾರ್ಟ್ಮೆಂಟ್ನಲ್ಲಿ ಲೈಟಿಂಗ್ಸ್ ಇಲ್ಲ, ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗೇ ಇದೆ. ಈ ಸೈಡ್ ಡೋರ್ ಕಡೆ ಬಂದಾಗ ನೀವು ನೋಡ್ಬೋದು, ನಾನಿಲ್ಲಿ ಚೀಸನ್ನು ಇಟ್ಟಿದ್ದೀನಿ ಆ್ಯಂಡ್ ಬಟರ್ನ ಕೂಡ ಇಟ್ಟಿದ್ದೀನಿ. ಇಲ್ಲಿ ಫ್ರೋಝನ್ ಫುಡ್ಸ್ ಇಡೋ ಆಪ್ಷನ್ ಕೊಟ್ಟಿದ್ದಾರೆ, ಸೊ ನಾನು ಈ ಎರಡನ್ನು ಇಟ್ಟಿದ್ದೀನಿ. ಈಗ ಸೆಕೆಂಡ್ ಡೋರ್ ಓಪನ್ ಮಾಡೋಣ. ಇಲ್ಲಿ ಕೂಡ ಅಷ್ಟೇ, ನಾನು ಹೆಚ್ಚಾಗಿ ಏನೂ ಡಂಪ್ ಮಾಡೋಕ್ಕೆ ಹೋಗಲ್ಲ. ಸೊ ಫಸ್ಟಿಂದ ತೋರಿಸ್ಕೊಂಡು ಬರ್ತೀನಿ ಯಾವ ಥರ ಇದೆ ಏನು ಅಂತ.
ಸೊ ಫಸ್ಟು ಇಲ್ಲಿ ನನಗೆ ಒಂದು ಪುಲ್ ಔಟ್ ಟ್ರೇ ಕೊಟ್ಟಿದ್ದಾರೆ. ಇಲ್ಲಿ ಹಾಲು, ಮೊಸರು ಅಥವಾ ಬೇರೆ ಇನ್ಯಾವುದಾದ್ರೂ ಡೈರಿ ಪ್ರಾಡಕ್ಟ್ಸ್ನ ಇಡ್ಬೋದು. ಅಲ್ಲಿ ಕೂಡ ನಾನು ಒಂದು ಶೀಟನ್ನು ಹಾಕಿದ್ದೀನಿ. ಈ ಶೀಟ್ಸ್ ಎಲ್ಲ ಆನ್ಲೈನ್ ವೆಬ್ಸೈಟ್ಸ್ನಲ್ಲಿ ಅವೈಲಬಲ್ ಇದೆ. ಸೊ ನಿಮಗೆ ಬೇಕಂದರೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಸೊ ಸೆಕೆಂಡ್ ಶೆಲ್ಫಿಗೆ ಬಂದಾಗ ಇಲ್ಲಿ ನಾನು ಶುಂಠಿನ ಇಟ್ಟಿದ್ದೀನಿ. ನಾನು ಯಾವುದೇ ಐಟಮ್ಸ್ ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡಬೇಕಂದ್ರೂ ಮೇಲೆ ಕೆಳಗಡೆ ಟಿಶ್ಯೂ ಪೇಪರ್ಸಿಂದ ಕವರ್ ಮಾಡಿರ್ತೀನಿ, ಸೊ that ಜಾಸ್ತಿ ದಿನ ಅದು ಫ್ರೆಶ್ ಆಗೇ ಇರುತ್ತೆ. ನೆಕ್ಸ್ಟು ನಾನು ಈ ಬಾಕ್ಸ್ನಲ್ಲಿ ಲೆಮನನ್ನು ಇಡ್ತೀನಿ. ಇದು ಕೂಡ ಅಷ್ಟೇ ಟಿಶ್ಯೂ ಪೇಪರ್ಸ್ ಕೆಳಗಡೆ ಹಾಕಿದ್ದೀನಿ, ಅದರ ಮೇಲೆ ನಾನು ಲೆಮನನ್ನು ಇಟ್ಟಿದ್ದೀನಿ. ಸೆಕೆಂಡ್ ಶೆಲ್ಫಿಗೆ ಬಂದರೆ ಇಲ್ಲಿ ಎರಡು ಆರ್ಗನೈಸರ್ಸ್ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ನಾನು ಟೊಮೆಟೊಸ್ನ ಇಟ್ಟಿದ್ದೀನಿ. ಇದೆರಡರ ಮಧ್ಯೆ ನಾನು ಗ್ಯಾಪ್ ಇಟ್ಟಿದ್ದೀನಿ because ಇಲ್ಲಿ ಏರ್ ಪಾಸ್ ಆಗೋ ವೆಂಟಿಲೇಟರ್ಸ್ ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಯಾವುದೇ ಕಾರಣಕ್ಕೂ ಬ್ಲಾಕ್ ಮಾಡಬಾರ್ದು. ಬ್ಲಾಕ್ ಮಾಡಿದ್ರೆ ನಾವೇನೇ ಇಟ್ರೂ ಅದು ಫ್ರೆಶ್ ಆಗಿ ಜಾಸ್ತಿ ದಿನ ಇರಲ್ಲ. ಅದಕ್ಕೋಸ್ಕರ ನಾನು ಎಲ್ ಎಲ್ಲ ಶೆಲ್ಫ್ಸ್ನಲ್ಲೂ ಗ್ಯಾಪ್ ಬಿಟ್ಟಿದ್ದೀನಿ. ಸೊ ಇದು ಥರ್ಡ್ ಶೆಲ್ಫು. ಇಲ್ಲಿ ನಾನು ಈ ಬಾಕ್ಸನ್ನು ಇಟ್ಟಿದ್ದೀನಿ. ಇದರಲ್ಲಿ ಹಸಿ ಮೆಣಸಿನ್ಕಾಯಿನ ಇಟ್ಟಿದ್ದೀನಿ ನಾನು. ಇದನ್ನು ಕೂಡ ಟಿಶ್ಯೂ ಪೇಪರ್ಸ್ ಮೇಲೆ ಇಟ್ಟಿದ್ದೀನಿ ಆ್ಯಂಡ್ ಅದೇ ಟಿಶ್ಯೂ ಪೇಪರಿಂದ ಕವರ್ ಮಾಡಿ ಇಟ್ಟಿದ್ದೀನಿ. ಈ ಥರ ಇಡೋದ್ರಿಂದ ಎಕ್ಸೆಸ್ ಮಾಯಿಶ್ಚರ್ ಕ್ರಿಯೇಟ್ ಆದಾಗೆಲ್ಲ ಟಿಶ್ಯೂ ಪೇಪರ್ಸ್ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಸೊ that ನೀವೇನೇ ಇಟ್ರೂ ಅದು ಜಾಸ್ತಿ ದಿನ ಫ್ರೆಶ್ ಆಗಿ ಇರುತ್ತೆ. ಹೂವನ ಇಡೋದಕ್ಕೆ ಮಾತ್ರ ನಾನು ಯಾವುದೇ ರೀತಿಯಾದ ಬಾಕ್ಸ್ ಆಗಲಿ ಆರ್ಗನೈಸರ್ಸ್ ಆಗಲಿ ಯೂಸ್ ಮಾಡಿಲ್ಲ, ಕವರ್ನಲ್ಲೇ ಇಟ್ಟಿದ್ದೀನಿ. ಆ್ಯಂಡ್ ನೀವು ನೋಡ್ಬೋದು ಎಲ್ಲ ಶೆಲ್ಫ್ಸ್ನಲ್ಲೂ ಮಧ್ಯದಲ್ಲಿ ಗ್ಯಾಪ್ ಕೂಡ ಬಿಟ್ಟಿದ್ದೀನಿ. ಇದು ಫೋರ್ತ್ ಶೆಲ್ಫು. ಇಲ್ಲಿ ನಾನು ನಾರ್ಮಲಿ ಕೊತ್ತಂಬರಿ ಸೊಪ್ಪು, ಪುದೀನ, ಕರಿಬೇವು ಈ ಥರದ್ದೆಲ್ಲ ಇಡ್ತೀನಿ. ಅದನ್ನು ಕೂಡ ಟಿಶ್ಯೂ ಪೇಪರ್ಸ್ ಮಧ್ಯದಲ್ಲೇ ಇಟ್ಟಿದ್ದೀನಿ. ಇದು ಕರಿಬೇವು, ಅದನ್ನು ಕೂಡ ಕವರ್ ಮಾಡಿದ್ದೀನಿ. ಪುದೀನ ಸೊಪ್ಪು ಕೂಡ ನೀಟಾಗಿ ಬಿಡಿಸ್ಕೊಂಡು ಅದನ್ನು ಇದರಲ್ಲಿ ಇಟ್ಬಿಟ್ಟು ಕವರ್ ಮಾಡಿದ್ದೀನಿ. ಹಿಂದೆ ನಾನು ಈ ಸಲ ಜಾಸ್ತಿ ಲೆಮನ್ ತರಿಸ್ಕೊಂಡಿದ್ದೆ, ಅದನ್ನು ಆ ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ. ಅದನ್ನು ಕೂಡ ಟಿಶ್ಯೂ ಪೇಪರ್ಸಿಂದ ಕವರ್ ಮಾಡಿದ್ದೀನಿ. ಈಗ ಡೋರ್ ಸೈಡ್ ಬರೋಣ. ಇಲ್ಲಿ ನಿಮಗೆ ಎರಡು ಗ್ಲಾಸ್ ಜಾರ್ ಕಾಣಿಸ್ತಿದೆಯಲ್ಲ, ಇದರಲ್ಲಿ ಫಸ್ಟ್ ಜಾರ್ನಲ್ಲಿ ನಾನು ಬೆಳ್ಳುಳ್ಳಿನ ಹಾಕಿಟ್ಕೊಂಡಿದ್ದೀನಿ. ನಾನು ಈ ಬೆಳ್ಳುಳ್ಳಿನ ಟೈಮ್ ಇದ್ದಾಗ ಬಿಡಿಸಿಟ್ಕೊಳ್ತೀನಿ, ಸೊ that ಸಾರಿಗೆ ಏನಾದರೂ ಇಮಿಡಿಯೇಟಾಗಿ ಬೇಕಂದರೆ ಅದರಿಂದ ತೊಗೊಂಡು ಯೂಸ್ ಮಾಡ್ಕೊಳ್ಬೋದು. ಸೆಕೆಂಡ್ ಜಾರಲ್ಲಿ ಮಿಕ್ಸ್ಡ್ ಪಿಕ್ಕಲ್ನ ಹಾಕಿಟ್ಟಿದ್ದೀನಿ. ಇದು ಅಂಗಡಿದೇನೆ, ಮನೆಯಲ್ಲಿ ಮಾಡಿದ್ದಲ್ಲ. ಆ್ಯಂಡ್ ಎಗ್ಸು ಎಗ್ಸು ನಾವು ಜಾಸ್ತಿನೇ ತರ್ತೀವಿ, because ನಮ್ಮ ಮಾವ ಅವ್ರಿಗೆ ಡೈಲಿ ಟೂ ಎಗ್ಸ್ ಕೊಡಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಹಾಗಾಗಿ ನಾವು ಜಾಸ್ತಿ ತರ್ತೀವಿ. ಈ ಥರ್ಡ್ ರೋನಲ್ಲಿ ನೀವು ನೋಡ್ಬೋದು ಕೆಲವು ಸಾಸ್ ಪ್ಯಾಕೆಟ್ಸ್ ಇದೆ. ಇದು ಡಾರ್ಕ್ ಸೋಯಾ ಸಾಸ್ ಮತ್ತು ಇದು ರೆಡ್ ಚಿಲ್ಲಿ ಸಾಸ್.
ಮತ್ತು ಇದು ಟೊಮೆಟೊ ಕೆಚಪ್, ಅದಾದಮೇಲೆ ವೆಜ್ ಮೇಯೋನೈಸ್ ಇದೆ. ಆ್ಯಕ್ಚುಲಿ ನಮ್ಮ ಮನೇಲಿ ಇದೆಲ್ಲ ಜಾಸ್ತಿ ಖರ್ಚಾಗಲ್ಲ, ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕ ಪ್ಯಾಕೆಟ್ಸ್ ತೊಗೊಂಡು ಬಂದಿದ್ದೀನಿ. ಇದು ಕೋಕಮ್ ಸಿರಪ್ಪು, ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇರ್ತೀವಿ ಆಗಾಗ, ಅದಕ್ಕೆ ಅಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟು ಇಲ್ಲಿ ಪಾಸ್ತಾ ಆ್ಯಂಡ್ ಪಿಜ್ಜಾ ಸಾಸ್, ಇದು ವಿಡಿಯೋಗೋಸ್ಕರ ಅಂತ ತಂದಿದ್ದು, ಅದು ಹಾಗೆ ಇದೆ, ಖಾಲಿನೇ ಆಗಲಿಲ್ಲ. ನಮ್ಮ ಮನೇಲಿ ತಿನ್ನಲ್ಲ ಇದೆಲ್ಲ ಜಾಸ್ತಿ, ಅದಕ್ಕೋಸ್ಕರ ಇದರಲ್ಲಿ ನಾನು ಬಟರ್ ಮಿಲ್ಕನ್ನು ಮಾಡಿ ಇಟ್ಟಿರ್ತೀನಿ. ಯಾವಾಗಲಾದರೂ ನಾವು ಎವ್ರಿ ಡೇ ಬಟರ್ ಮಿಲ್ಕ್ ಕುಡಿತಾ ಇರ್ತೀವಿ, ಹಾಗಾಗಿ ಇದನ್ನು ನಾನು ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಈ ಬಾಟಲ್ಸ್ ಆ್ಯಕ್ಚುಲಿ ಕೋಲ್ಡ್ ಕಾಫಿ ಕುಡಿದಾಗ ಸಿಕ್ಕಿತ್ತು ನಮಗೆ, ಅದನ್ನು ತೊಗೊಂಡು ಬಂದು ನಾನು ಇದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ವಾಟರ್ ಬಾಟಲ್ ಇದೆ, ಆ್ಯಂಡ್ ಅದ್ರ ಪಕ್ಕ ಇರೋದು ಚಿಲ್ಲಿ ವಿನೆಗರ್. ಸೊ ನಾನು ಇದಿಷ್ಟೇ ಇಲ್ಲಿ ಡೋರ್ ಸೈಡ್ನಲ್ಲಿ ಇಟ್ಟಿರೋ ಅಂಥ ಐಟಮ್ಸ್. ಸೊ ಈಗ ಥರ್ಡ್ ಡೋರ್ಗೆ ಹೋಗೋಣ. ಇಲ್ಲಿ ನಾನು ಬರೀ ವೆಜಿಟೇಬಲ್ಸ್ನ ಮಾತ್ರ ಇಡ್ತೀನಿ. ವೆಜಿಟೇಬಲ್ಸ್ ಆ್ಯಂಡ್ ಗ್ರೀನ್ ಲೀವ್ಸ್ ಈ ಥರ ಏನಾದರೂ ತಂದಾಗ ಇಲ್ಲಿ ಇಡ್ತೀನಿ. ಆ್ಯಂಡ್ ನೀವು ಅವತ್ತೇ ನಾನು ನಿಮಗೆ ತೋರಿಸಿದ್ದೆ ನಾನು ಯಾವ ಥರ ಸ್ಟೋರ್ ಮಾಡ್ತೀನಿ ವೆಜಿಟೇಬಲ್ಸ್ನ ಅಂತ. ನಾನು ನಾರ್ಮಲಿ I D ಬ್ಯಾಟರ್ದು ಕವರ್ಸ್ನ ವೆಜಿಟೇಬಲ್ಸ್ ಸ್ಟೋರ್ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಎಲ್ಲ ರೀತಿಯಾದ ವೆಜಿಟೇಬಲ್ಸ್ನು ಇದರಲ್ಲಿ ಇಡ್ಬೋದು. ಇದರಲ್ಲಿ ನಾನು ಸೌತೆಕಾಯಿ ಇಟ್ಟಿದ್ದೀನಿ. ಆ್ಯಂಡ್ ಅಲ್ಲಿ ಕ್ಯಾಪ್ಸಿಕಮ್ ನೀವು ನೋಡ್ಬೋದು, ಇದು ಸ್ವಲ್ಪ ಹಳೇದಾಗಿದೆ, ಅದಕ್ಕೋಸ್ಕರ ಆ ಥರ ಕಾಣಿಸ್ತಾ ಇದೆ. ಅದರ ಪಕ್ಕ ಬೀಟ್ರೂಟ್ ಇಟ್ಟಿದ್ದೀನಿ. ಆ್ಯಂಡ್ ಎಲ್ಲ ರೀತಿಯಾದ ವೆಜಿಟೇಬಲ್ಸ್ ಕೂಡ ಫ್ರೆಶ್ ಆಗೇ ಇರುತ್ತೆ, ಹಾಳಾಗಲ್ಲ ಬೇಗ. ಇಲ್ಲಿ ನಾನು ಪಾಲಕ್ ಸೊಪ್ಪನ್ನು ಇಟ್ಟಿದ್ದೀನಿ, ಇದರ ಕವರಲ್ಲೇ ಇಟ್ಟಿದ್ದೀನಿ, ಕ್ಲೀನ್ ಮಾಡಿಲ್ಲ ನಾನು, ಅದಕ್ಕೋಸ್ಕರ ಕವರ್ನೆಲ್ಲ ಹಾಕಿ ಹಂಗೆ ಇಟ್ಟಿದ್ದೀನಿ. ಇಲ್ಲಿ ಗೆಡ್ಡೆಕೋಸಿದೆ. ನಮ್ಮ ಮನೇಲಿ ಗೆಡ್ಡೆಕೋಸು ನನಗೆ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಜಾಸ್ತಿನೇ ತರಿಸ್ಕೊಳ್ತೀನಿ. ನೆಕ್ಸ್ಟು ಇಲ್ಲಿ ಬೆಂಡೆಕಾಯಿ ಇದೆ, ನೀವೇ ನೋಡ್ಬೋದು. ಎಲ್ ಎಲ್ಲ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬಂದು ಆಲ್ಮೋಸ್ಟ್ ಒನ್ ವೀಕ್ ಮೇಲಾಗಿದೆ, ಇನ್ನೂ ಕೂಡ ಫ್ರೆಶ್ ಆಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇದರಲ್ಲಿ ಮೂಲಂಗಿ ಇದೆ. ಸೊ ಈ ಥರ ರೋಲ್ ಮಾಡಿ ಇಡೋದ್ರಿಂದ ಏರ್ ಕೂಡ ಪಾಸ್ ಆಗಲ್ಲ ಜಾಸ್ತಿ, ಆ್ಯಂಡ್ ಫ್ರೆಶ್ ಆಗೇ ಇರುತ್ತೆ ಜಾಸ್ತಿ ದಿನ. ಕ್ಯಾರೆಟ್ಸ್ ಕೂಡ ಇದೆ, ನೀವು ನೋಡ್ಬೋದು. ಸೊ ನಾನು ವೆಜಿಟೇಬಲ್ಸ್ನ ಸ್ಟೋರ್ ಮಾಡೋಕ್ಕೆ ಈ ಮೆಥಡ್ನ ಫಾಲೋ ಮಾಡ್ತೀನಿ. ನೀವು ಏನಾದರೂ I D batter pouches use ಮಾಡೋ ಥರ ಇದ್ದರೆ ಈ ಥರ ಮಾಡ್ಕೊಳ್ಬೋದು, ಇಲ್ಲಾಂದರೆ ಜಿಪ್ಲಾಕ್ ಪೌಚಸ್ ಸಿಗುತ್ತೆ ನಿಮಗೆ, ಅದನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ ನಾನು ಯಾವ ರೀತಿ ನನ್ನ ಫ್ರಿಜ್ಜನ್ನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ. ನನಗೆ ಫ್ರಿಜ್ನಲ್ಲಿ ಜಾಸ್ತಿ ಐಟಮ್ಸ್ನ ಡಂಪ್ ಮಾಡೋದಕ್ಕೆ ಇಷ್ಟ ಇಲ್ಲ, because ನಾವು ಜಾಸ್ತಿ ಐಟಮ್ಸ್ನ ಇಟ್ಟಷ್ಟು ಏರ್ ಪಾಸ್ ಆಗೋ ಸ್ಪೇಸ್ ಇದೆ ಅಲ್ವಾ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಆ್ಯಂಡ್ ಕಡಿಮೆ ಆದರೆ ಆಬ್ವಿಯಸ್ಲಿ ನಾವೇನೇ ಇಟ್ಟರು ಅದು ಬೇಗ ಹಾಳಾಗುತ್ತೆ. ಅದಕ್ಕೋಸ್ಕರ ನಾನು ಆದಷ್ಟು ಫ್ರಿಜ್ಗೆ ಕೂಡ ಬ್ರೀತ್ ಮಾಡೋದಕ್ಕೆ ಆಪ್ಷನ್ ಮಾಡಿ ಕೊಟ್ಟಿದ್ದೀನಿ. ಸೊ ನಾನು ಏನೇ ಐಟಮ್ಸ್ನ ಇಟ್ಟರು ಅದು ಜಾಸ್ತಿ ದಿನ ಫ್ರೆಶ್ ಆಗಿ ಇರುತ್ತೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.